ಹಾಯ್, ಹಲೋ, ನಮಸ್ಕಾರ. India versus England first ODI preview ವಿಡಿಯೋಗೆ ಸ್ವಾಗತ. T20 ಸೀರೀಸಲ್ಲಿ ನಮ್ಮ ಟೀಮ್ ಇಂಡಿಯಾ ಭರ್ಜರಿಯಾಗಿ ಗೆದ್ದಿದ್ದು ಆಯಿತು. ಈಗ ಶುರುವಾಗ್ತಿದೆ ODI series. ನಮ್ಮ ಟೀಮ್ ಇಂಡಿಯಾ ODI Jersey ಹೇಗಿದೆ ಅಂತ ನೋಡ್ತಿರ್ಬೋದು, ಖಡಕ್ಕಾಗಿದೆ. ಸೊ ಈ ODI series ಇಂಡಿಯಾಗೆ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳಬೇಕು. ಯಾಕೆ ಅಂದರೆ ಈ ಸೀರೀಸ್ ಮುಗಿದ ಮೇಲೆ ಚಾಂಪಿಯನ್ಸ್ ಟ್ರೋಫಿ ಬರ್ತಿದೆ. ಸೊ ಆದ್ದರಿಂದ ಈ ಸೀರೀಸು ಪ್ರಾಕ್ಟೀಸ್ ಸೀರೀಸ್ ಇದ್ದಂಗೆ. ನೋಡೋಣ, T20 ಸೀರೀಸಲ್ಲಿ ಇಂಗ್ಲೆಂಡ್ ಚೆನ್ನಾಗಿ ಆಡಿರಲಿಲ್ಲ, ODI ಸೀರೀಸಲ್ಲಿ ಏನು ಮಾಡ್ತಾರೆ ಅಂತ. ಸೊ ಫಸ್ಟ್ ODI ಮ್ಯಾಚ್ಗೆ ಇಂಡಿಯಾ ಪ್ಲೇಯಿಂಗ್ 11 ಹೇಗಿರುತ್ತೆ ಅಂತ ಕೇಳಿದ್ರೆ, ಓಪನಿಂಗಲ್ಲಿ ರೋಹಿತ್ ಮತ್ತು ಶುಭ್ಮನ್ ಗಿಲ್ ಬರ್ತಾರೆ. ಹೌದು, ಜೈಸ್ವಾಲ್ ಕೂಡ ಇದ್ದಾರೆ, ಬಟ್ ಫಸ್ಟ್ ಪ್ರಿಫರೆನ್ಸ್ ಶುಭ್ಮನ್ ಗಿಲ್ಗೆ ಕೊಡಬಹುದು. ನೋಡೋಣ, ಜೈಸ್ವಾಲ್ ಆಡಿದ್ರು ಓಕೆ, ಗಿಲ್ ಆಡಿದ್ರು ಓಕೆ, ಬಟ್ ಪರ್ಫಾರ್ಮೆನ್ಸ್ ಬರಬೇಕಷ್ಟೇ. ನಂಬರ್ 3ಯಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಆಡ್ತಾರೆ. ಈ ಸೀರೀಸಲ್ಲಿ ಫಾರ್ಮ್ಗೆ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಚಾಂಪಿಯನ್ಸ್ ಟ್ರೋಫಿ ಬರೋದ್ರೊಳಗೆ ವಿರಾಟ್ ಫಾರ್ಮ್ಗೆ ಬಂದರೆ ಚೆನ್ನಾಗಿರುತ್ತೆ. ಮತ್ತು ನಂಬರ್ 4ಅಲ್ಲಿ ಶ್ರೇಯಸ್ ಅಯ್ಯರ್. ಮಿಡಲ್ ಆರ್ಡರಲ್ಲಿ ಎಸ್ಪೆಷಲಿ ODI format ಅಂತ ಬಂದಾಗ ಒಳ್ಳೆ ಪ್ರಾಮಿಸ್ನ ತೋರಿಸಿದ್ದಾರೆ. ನಂಬರ್ 5ಅಲ್ಲಿ ವಿಕೆಟ್ ಕೀಪರ್ ಬ್ಯಾಟರ್ ಆಗಿ ರಿಷಬ್ ಪಂತ್ ಆಡಬಹುದು. ಹೌದು, KL Rahul ಕೂಡ ಇದ್ದಾರೆ, ಬಟ್ ಫಸ್ಟ್ ಪ್ರಿಫರೆನ್ಸ್ ಪಂತ್ಗೆ ಕೊಡ್ತಾರೆ. ಲೆಫ್ಟ್ ಹ್ಯಾಂಡ್ ಬ್ಯಾಟರ್ ಆಗಿರೋದ್ರಿಂದ ವೆರೈಟಿ ಇರುತ್ತೆ. ಮತ್ತು ಇವರು ರನ್ ರೇಟ್ನ ಬೂಸ್ಟ್ ಮಾಡೋ ಅಂಥ ಪ್ಲೇಯರು, ಸಿಂಗಲ್ ಹ್ಯಾಂಡೆಡ್ಲಿ ಮ್ಯಾಚ್ನ ಗೆಲ್ಲಿಸೋ ಅಂಥ player, game changer Rishabh Pant. Number 6ಅಲ್ಲಿ allrounder Hardik Pandya, number 7ಅಲ್ಲಿ sir Jadeja, number 8ಅಲ್ಲಿ ಅಕ್ಷರ್ ಪಟೇಲ್ ಅಥವಾ ವಾಷಿಂಗ್ಟನ್ ಸುಂದರ್ ಆಡಬಹುದು. ಇಬ್ಬರಲ್ಲಿ ಯಾರು ಆಡ್ತಾರೆ ಅಂತ ಡೌಟ್ ಇದೆ, ಬಟ್ ಅಕ್ಷರ್ ಮತ್ತು ಜಡೇಜಾ ಸಿಮಿಲರ್ ಆಗಿರೋದ್ರಿಂದ ವಾಷಿಂಗ್ಟನ್ ಸುಂದರ್ಗೆ ಚಾನ್ಸ್ ಸಿಗಬಹುದು, ಗೊತ್ತಿಲ್ಲ. ನಂಬರ್ 9ಅಲ್ಲಿ ಮಹಮ್ಮದ್ ಶಮಿ, ನೋಡೋಣ ಯಾವ ರೀತಿ ಕಾಣಿಸ್ಕೊಳ್ತಾರೆ ಅಂತ ODIಯಲ್ಲಿ. ನಂಬರ್ 10ನಲ್ಲಿ ಅರ್ಷ್ದೀಪ್ ಸಿಂಗ್ ಆಡ್ತಾರೆ. T20ಐಯಲ್ಲಿ ಇವರ ಬಾಲಿಂಗ್ ನೋಡಿದ್ದೀವಿ, ಬಟ್ ODIಯಲ್ಲಿ ಯಾವ ರೀತಿ ಬಾಲಿಂಗ್ ಮಾಡ್ತಾರೆ ಅಂತ ಕಾದು ನೋಡೋಣ. ನಂಬರ್ 11ಅಲ್ಲಿ ಸಡನ್ನಾಗಿ ಸ್ಕ್ವಾಡ್ಗೆ ಎಂಟ್ರಿ ಕೊಟ್ಟ ವರುಣ್ ಚಕ್ರವರ್ತಿ ಆಡ್ತಾರೆ. T20ಐಯಲ್ಲಿ ಅದ್ಭುತವಾಗಿ ಪ್ರದರ್ಶನ ಕೊಟ್ಟು ಪ್ಲೇಯರ್ ಆಫ್ the series ಆಗಿದ್ದರು. ಅದೇ ರೀತಿ ODI ಸೀರೀಸಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರೆ ಚಾಂಪಿಯನ್ಸ್ ಟ್ರೋಫಿ ಸ್ಕ್ವಾಡ್ಗೆ ಸಡನ್ನಾಗಿ ಎಂಟ್ರಿ ಕೊಡೋ ಸಾಧ್ಯತೆ ಇರುತ್ತೆ. ನೋಡೋಣ ಏನಾಗುತ್ತೆ ಅಂತ. ಸೊ ಗೈಸ್, ಇದು ಇಂಡಿಯಾ ಪ್ರೆಡಿಕ್ಟೆಡ್ ಪ್ಲೇಯಿಂಗ್ 11 ಇಂಗ್ಲೆಂಡ್ ವಿರುದ್ಧ ಫಸ್ಟ್ ODI ಮ್ಯಾಚ್ಗೆ. ನೋಡೋಣ ಈ ಸೀರೀಸ್ ಹೇಗೆ ನಡೆಯುತ್ತೆ ಅಂತ. ಒಂಥರ ಹೈ ಸ್ಕೋರಿಂಗ್ ಮ್ಯಾಚ್ ನಡಿಬೋದು ನಾಗ್ಪುರಲ್ಲಿ. ನೋಡೋಣ ಪಿಚ್ ಹೇಗಿರುತ್ತೆ, ಏನು ಕತೆ ಅಂತ. ಸ್ಪಿನ್ನರ್ಸ್ಗೆ ಸ್ವಲ್ಪ ಹೆಲ್ಪ್ ಇರುತ್ತೆ, ಬ್ಯಾಟರ್ಸ್ಗೂ ಕೂಡ ಹೆಲ್ಪ್ ಇರುತ್ತೆ. ನೋಡೋಣ ಏನಾಗುತ್ತೆ ಅಂತ ಈ ಪಿಚ್ಚು. ನಾಗ್ಪುರಲ್ಲಿ ನಡೀತಿರುವಂಥ ಮ್ಯಾಚು. ಇಂಗ್ಲೆಂಡ್ ಯಾವ ರೀತಿ ಕಮ್ಬ್ಯಾಕ್ ಮಾಡ್ತಾರೆ? ಸೊ ಚಾಂಪಿಯನ್ಸ್ ಟ್ರೋಫಿಗೆ ಹೋಗೋ ಮುಂಚೆ ಈ ಸೀರೀಸ್ನ ಗೆದ್ದರೆ ಒಳ್ಳೆ ಕಾನ್ಫಿಡೆನ್ಸ್ ಕೂಡ ಇರುತ್ತೆ. ಸೊ ನೋಡೋಣ ಇಂಡಿಯಾ ಗೆಲ್ತಾರಾ ಅಥವಾ ಇಂಗ್ಲೆಂಡ್ ಗೆಲ್ತಾರಾ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನನ್ನು ಸಪೋರ್ಟ್ ಮಾಡಿ ಗೈಸ್.